ಹಸು ಅಕ್ಕಿ ತಿಂಕ ಪೋತಲ್ಲಿ.
ಹಸು ಬಂದಿತ್ತಾ? ಅಕ್ಕಿ ಕೊಟ್ಟ ನೀನು?
ಹಾ.
Okay, very good. ಅಲ್ಲಿ ಅಥರ್ವನ್ ಸ್ಕೂಲ್ ಅಡ್ಮಿಷನ್ ಆಯಿತು ಅಂದಾಗ ಸುಮಾರು ಜನ ಕೇಳಿದ್ರಿ ಫೀಸ್ ಎಷ್ಟಾಯಿತು ಅಥರ್ವಂದು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅವನಿಗೆ ಈ ವರ್ಷ ಅವನಿಗೆ ಅರೌಂಡ್ ಬುಕ್ಸ್ ಎಲ್ಲ ಇನ್ಕ್ಲೂಡ್ ಆಗಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ, ಫ್ರೈಡೇ ವ್ಲಾಗ್ನ ಬೆಳಿಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಎಸ್, ನೀವು ನೋಡ್ತಾ ಇದ್ದೀರಾ ಇವತ್ತು ನಾನು ಸ್ಯಾರಿ ವೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ಫ್ರೈಡೇ ಅಲ್ವಾ, ಇವತ್ತು ನಾಲ್ಕನೇ ವಾರ ನಾನು ಉಪ್ಪಿನ ದೀಪ ಹಚ್ತಾ ಇರೋದು.
ಅಮ್ಮ, ಅಮ್ಮ, ಹಸು ಅಕ್ಕಿ ತಿಂಕ ಪೋತಲ್ಲಿ.
ಹಾಂ, ಹಸು ಬಂದಿತ್ತಾ? ಅಕ್ಕಿ ಕೊಟ್ಟ ನೀನು?
ಹಾ.
Okay, very good. So ಇವತ್ತು ಫ್ರೈಡೇ, ಉಪ್ಪಿನ ದೀಪ ನಾಲ್ಕನೇ ವಾರ ಹಚ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಒಂದು ಗೋಲ್ಡ್ ಸ್ಯಾರಿ ಏನಿದೆ ಇದು ಕೊಲ್ಯಾಬ್ರೇಷನ್ಗೆ ಕಳಿಸಿರುವಂಥದ್ದು. ಹಿತಾಸ್ ಸ್ಟೈಲ್ ಸ್ಟುಡಿಯೋ ಅಂತ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾನು ಕೊಲ್ಯಾಬ್ ಮಾಡಿರ್ತೀನಿ. ಒಂದ್ಸಲ ನೀವು ನನ್ನ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಸಿಕ್ಬಿಡುತ್ತೆ. ಆ್ಯಂಡ್ ಅದಕ್ಕೆ ಹೇಗಿದ್ರು ಕೊಲ್ಯಾಬ್ರೇಷನ್ ಮಾಡೋದಿತ್ತಲ್ಲ, ಜೊತೆಗೆ ಪೂಜೆ ಮಾಡಬೇಕಾದ್ರೆ ಸ್ಯಾರಿ ವೇರ್ ಮಾಡಿದಾಗೂ ಆಗುತ್ತೆ ಅಂತ ಅಂದ್ಬಿಟ್ಟು ಕಾಂಟ್ರಾಸ್ಟ್ ಆಗಿ ನಾನು ಈ ಒಂದು ಗ್ರೀನ್ ಜ್ಯುವೆಲ್ರಿನ ವೇರ್ ಮಾಡಿದ್ದೀನಿ. ಸೊ ಈಗ ಪೂಜೆಗೆಲ್ಲ ರೆಡಿ ಆಗಿದೆ, ಈಗ ಪೂಜೆ ಮಾಡಬೇಕು. ಸೊ ಬನ್ನಿ.
ಫ್ರೆಂಡ್ಸ್, ಈಗ ಆಲ್ರೆಡಿ ನಾನು ಪೂಜೆಗೆಲ್ಲ ರೆಡಿ ಮಾಡಿದ್ದೆ. ಈಗ ಜಸ್ಟ್ ಹೋಗ್ಬಿಟ್ಟು ದೀಪ ಹಚ್ಚೋದಷ್ಟೇ. ನೋಡಿ, ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಹೂವು ಎಲ್ಲ ಇಟ್ಟು ಎಲ್ಲ ಅರೇಂಜ್ ಮಾಡಿದ್ದೀನಿ. ಈಗ ನಾನು ಪೂಜೆ ಮಾಡಬೇಕಾದ್ರೆ ನಮ್ಮ ಅಥರ್ವ ಬಂದ್ಬಿಡ್ತಾನೆ. ಅವನು ಒಟ್ಟಿಗೆ ಸೇರಿ ಈಗ ನನ್ನ ಜೊತೆ ಪೂಜೆ ಮಾಡ್ತಾ ಇದ್ದಾನೆ. ಅವನಿಗೆ ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ಅವ್ನು ತುಂಬ ನೋಡಿ ಫಾಲೋ ಮಾಡ್ತಾನೆ. ಇವಾಗ ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾ ಮನೆ ಎನ್ವಿರಾನ್ಮೆಂಟ್ ಹೇಗಿರುತ್ತೆ ಏನು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ನೋಡಿ ಕಲೀತಾರೆ ನಮ್ಮನ್ನು. ಸೊ ಫೈನಲಿ ಇವತ್ತು ನಾಲ್ಕನೇ ವಾರದ್ದು ದೀಪ ಹಚ್ಚಾಯಿತು. ಇನ್ನು ಇವಾಗ ಅಮ್ಮನ ಮನೆಗೆ ಬಂದ್ವಿ. ಅಮ್ಮ ಇವಾಗ ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಿದರು. ನನಗೆ ಆಲೂ ಪಲ್ಯ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈಗ ಅಥರ್ವನ್ಗೆ ಟಿಫನ್ ಮಾಡಿಸ್ಬೇಕು. ಅಷ್ಟರಲ್ಲಿ ನಮ್ಮ ಆರ್ಯನ್ ಆಟ ಆಡ್ತಾ ಇದ್ದಾನೆ, ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಅವನಿಗೆ ನಿನ್ನೆ ಒಂದು ಫಸ್ಟ್ ಏನು ಟ್ರಾವೆಲಿಂಗ್, ನೆನ್ನೆ ಹೊರಗೆ ಹೋಗಿದ್ವಿ. ಇದು ಕಾಟನ್ ಕ್ಲಾತೆ ಅಲ್ವಾ, ಇನ್ನು ಚಿಕ್ಕದಾಗುತ್ತೆ ಹಾಕೊಳ್ಳಿ ಬಿಡು ಅಂತ ಸುಮ್ಮನೆ ಅದೇ. ತುಂಬ ಖುಷಿಯಾಗಿ ಆಟ ಆಡ್ತಾ ಇದ್ದ.
ಫ್ರೆಂಡ್ಸ್, ಅಗಾರೋಯಿಂದ ವೆಟ್ ಆ್ಯಂಡ್ ಡ್ರೈ ವಾಕ್ಯೂಮ್ ಕ್ಲೀನರ್ನ ತರಿಸಿದ್ದೀನಿ. ಇದು ಪವರ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ವ್ಯಾಟ್ಸ್ ಇರುವಂಥದ್ದು. ಸಕ್ಷನ್ ಪವರ್ ಬಂದು twenty one point five K P A ಇರುವಂಥದ್ದು. ಮನೆಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದರಲ್ಲಿ ಈ ಒಂದು ಫಿಲ್ಟರ್ನ ಕೊಟ್ಟಿರ್ತಾರೆ. ಇದು ಸ್ರೆವಿಸ್ ಬ್ರಷ್.
ಇದನ್ನ ಕಾರ್ನರ್ ಎಡ್ಜ್ನ ಕ್ಲೀನ್ ಮಾಡಕ್ಕೆ ಯೂಸ್ ಮಾಡ್ತೀವಿ.
ಇದು ಬಂದು ಮಲ್ಟಿಪರ್ಪಸ್ ಕ್ಲೀನಿಂಗ್ ಬ್ರಷ್, ಮ್ಯಾಟ್ರಸ್ನ ಸೋಫಾಸ್ನ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. ಇದು ಬಂದು ಅಬ್ಸರ್ವಿಂಗ್ ಬ್ರಷ್, ವಾಟರ್ನ ಕ್ಲೀನ್ ಮಾಡೋದಕ್ಕೆ, ಹಾರ್ಡ್ ಫ್ಲೋರ್ನ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು. ಇದು ಫ್ಲೋರ್ ಬ್ರಷು, ನಾವು ಡಸ್ಟ್ ಫ್ಲೋರಲ್ಲಿರುವಂಥ ಡಸ್ಟ್ನ ಕ್ಲೀನ್ ಮಾಡೋದಕ್ಕೆ ಕಾರ್ಪೆಟ್ ಮೇಲೆ ಇರ್ಬೋದು, ಫ್ಲೋರ್ ಮೇಲೆ ಇರ್ಬೋದು ಯೂಸ್ ಮಾಡುವಂಥದ್ದು. ಹಾಗೆ ಇದು ನೋಡ್ತಾ ಇದ್ದಿರಲ್ಲ, ಇದು ಎಕ್ಸ್ಟೆಂಡಬಲ್ ಟ್ಯೂಬು. ನಮಗೆ ಎಷ್ಟು ಲೆಂತ್ ಬೇಕು ಆ ಲೆಂತ್ಗೆ ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಳ್ಳೋವಂಥದ್ದು.
ಈಗ ನೀವು ನೋಡ್ತಿರೋವಂಥದ್ದು ಹೋಸ್ ಪೈಪು. ಹಾಗೆ ಫ್ರೆಂಡ್ಸ್, ಈ ಒಂದು ವಾಕ್ಯೂಮ್ ಕ್ಲೀನರ್ಗೆ ಫೈವ್ ಮೀಟರ್ ಲೆಂತ್ ಇರುವಂಥ ವೈರ್ ಕೊಟ್ಟಿರ್ತಾರೆ. ಇದರಿಂದ ನಾವು ತುಂಬಾ ಫ್ಲೆಕ್ಸಿಬಲ್ ಆಗಿ ಯೂಸ್ ಮಾಡ್ಬೋದು. ಇದು ಬೋತ್ ವೆಟ್ ಆ್ಯಂಡ್ ಡ್ರೈ ಕ್ಲೀನಿಗೆ ಹಾಗೆ ಬ್ಲೋಯರ್ ಫಂಕ್ಷನ್ಗೆ ಕೂಡ ಯೂಸ್ ಮಾಡ್ಬೋದು. ಇನ್ನು ಕೊಟ್ಟಿರುವಂಥ ಈ ಒಂದು ವೀಲ್ ಬಂದು ತ್ರೀ ಸಿಕ್ಸ್ಟಿ ರೊಟೇಷನ್ ಆಗುವಂಥ ವೀಲು, ತುಂಬಾ ಫ್ಲೆಕ್ಸಿಬಲ್ ಆಗಿರುತ್ತೆ. ಹಾಗೆ ಈ ಒಂದು ಕ್ಲಾತ್ ಡಸ್ಟ್ ಬ್ಯಾಗ್ ಏನಿದೆ ಇದು ತ್ರೀ ಲೀಟರ್ ಕೆಪಾಸಿಟಿ ಇರುವಂಥದ್ದು. ಜೊತೆಗೆ ಈ ಒಂದು ಸ್ಟೀಲ್ ಪಾರ್ಟ್ ಏನಿದೆ, ಡಸ್ಟ್ ಕಲೆಕ್ಟಿಂಗ್ ಏನಿದೆ, ಇದು ಇದ್ರ ಕೆಪಾಸಿಟಿ ಬಂದು ಟ್ವೆಂಟಿ ಒನ್ ಲೀಟರ್ ಆಗಿರುತ್ತೆ. ಇನ್ನು ಈ ವ್ಯಾಕ್ಯೂಮ್ ಕ್ಲೀನರ್ ಬಂದು ತುಂಬ ಬಲ್ಕ್ ಇರುವಂಥದ್ದು, ಆ ಥರ ಏನೂ ಇಲ್ಲ, ಈಸಿಯಾಗಿ ನಾವು ಯೂಸ್ ಮಾಡ್ಬೋದು. ಒಂದು ಕಾಂಪ್ಯಾಕ್ಟ್ ಸೈಜಲ್ಲೇ ಇರುವಂಥದ್ದು. ಇನ್ನು ಫ್ರೆಂಡ್ಸ್, ಇದು ಬಂದು ಫ್ಲೋರ್ ಬ್ರಷ್. ಇಲ್ಲಿ ವೀಲ್ ಕೂಡ ಕೊಟ್ಟಿರ್ತಾರೆ. ಇದರಿಂದ ತುಂಬಾನೇ ಫ್ಲೆಕ್ಸಿಬಲ್ ಆಗಿ ನಾವು ಯೂಸ್ ಮಾಡ್ಬೋದು. ಇನ್ನು ನಾವು ಕಾರ್ಪೆಟ್ ಕ್ಲೀನ್ ಮಾಡ್ಲಿಕ್ಕೆ ಬೇಕಾ, ಫ್ಲೋರ್ ಕ್ಲೀನ್ ಮಾಡ್ಲಿಕ್ಕೆ ಬೇಕಾ ಅಂತ ಆನ್ ಅಂಡ್ ಆಫ್ ಆ ಸ್ವಿಚ್ ಬಟನ್ನ ಯೂಸ್ ಮಾಡ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಇದೆ ಫ್ಲೋರ್. ಇನ್ನು ಇದು ಬಂದು ಏರ್ ಪವರ್ ಕಂಟ್ರೋಲ್ ನಾಬು. ಇದನ್ನ ನಾವು ಸಾಫ್ಟ್ ಮೋಡಿಗೆ ಅಥವಾ ಪವರ್ಫುಲ್ ಮೋಡಿಗೆ ಅಡ್ಜಸ್ಟ್ ಮಾಡ್ಕೋಬಹುದು. ಇನ್ನು ನಾವು ವಾಕ್ಯೂಮ್ ಕ್ಲೀನ್ ಮಾಡ್ಬೇಕಾದ್ರೆ ಈ ಫಿಲ್ಟರ್ನ ಟಾಪಲ್ಲಿ ಯೂಸ್ ಮಾಡ್ತೀವಿ. ಬ್ಲೋಯರ್ನ ಯೂಸ್ ಮಾಡ್ಬೇಕಾದ್ರೆ ಸೈಡಲ್ಲಿ ಒಂದು ಫಿಲ್ಟರ್ನ ಯೂಸ್ ಮಾಡ್ಬೇಕಾಗುತ್ತೆ. ಈಗ ಈ ಒಂದು ಸ್ರೆವಿಸ್ ಬ್ರಷ್ನ ಯೂಸ್ ಮಾಡಿಕೊಂಡು ಈ ಸೋಫಾ ಕಾರ್ನರ್ ಎಡ್ಜ್ ಏನಿರುತ್ತೆ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿ ಆ ಒಂದು ಕಾರ್ನರ್ಸ್ ಅಲ್ಲಿ ಡಸ್ಟ್ನೆಲ್ಲ ತೆಗೆಯುತ್ತೆ. ಇನ್ನು ಈ ಒಂದು ಮಲ್ಟಿಪರ್ಪಸ್ ಬ್ರಷ್ನ ಯೂಸ್ ಮಾಡಿಕೊಂಡು ಸೋಫಾ, ಕರ್ಟನ್ಸ್, ಮ್ಯಾಟ್ರಸ್ನೆಲ್ಲ ಕ್ಲೀನ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಒಂದು ವಾಕ್ಯೂಮ್ ಕ್ಲೀನರಲ್ಲಿ ಒಂದು ಹುಕ್ ಇರುತ್ತೆ. ಆ ಹುಕ್ಗೆ ನಾವು ಈ ತರ ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ವಿತ್ ಹ್ಯಾಂಡಲ್ ಸಹಾಯದಿಂದ ನಾವು ಮೂವ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ವೆಟ್ ವಾಕ್ಯೂಮ್ ಕ್ಲೀನರ್ನ ಯಾವ ತರ ಯೂಸ್ ಮಾಡೋದು ಅನ್ನೋದಾದ್ರೆ ಈ ಒಂದು ಅಬ್ಸರ್ವಿಂಗ್ ಬ್ರಷ್ನ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ನಾನು ಸ್ವಲ್ಪ ವಾಟರ್ನ ಹಾಕಿದ್ದೀನಿ. ಈ ಒಂದು ವಾಟರ್ನ ಹೇಗೆ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಅಂದ್ರೆ ಇಲ್ಲಿ ನಾನು ಅಬ್ಸರ್ವಿಂಗ್ ಬ್ರಷ್ನ ಯೂಸ್ ಮಾಡ್ತಿರೋವಂಥದ್ದು. ಸೊ ಈ ಒಂದು ಬ್ರಷ್ನ ಯೂಸ್ ಮಾಡಿಕೊಂಡು ತುಂಬಾನೇ ಚೆನ್ನಾಗಿ ನಾವು ಫ್ಲೋರ್ನ ಫ್ಲೋರಲ್ಲಿರುವಂಥ ಏನು ವಾಟರ್ ಏನಿರುತ್ತೆ ಅದನ್ನು ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸಿಂಗಲ್ ಡ್ರಾಪ್ ಕೂಡ ಉಳಿಯೋದಿಲ್ಲ. ನಾವು ಮನೆ ಒರೆಸೋದಕ್ಕೆ, ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕಂತೂ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ನೋಡಿ, ಫ್ಲೋರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಫಳಫಳ ಅಂತ ಹೊಳಿತಾ ಇದೆ. ಆ ಒಂದು ವೆಟ್ ವಾಕ್ಯೂಮ್ ಕ್ಲೀನರ್ನ ಯೂಸ್ ಮಾಡಿಕೊಂಡು ಫ್ಲೋರ್ನ ಒರೆಸ್ತಿರೋವಂಥದ್ದು ತುಂಬಾ ಚೆನ್ನಾಗಿದೆ. ಕೆಲವು ಸಲ ಸ್ವಲ್ಪನೇ ನೀರಿರುತ್ತೆ, ಆ ಟೈಮಲ್ಲಿ ನಾವು ಬ್ಲೋಯರ್ನ ಯೂಸ್ ಮಾಡಿಕೊಂಡು ಕೂಡ ಈ ಒಂದು ವಾಟರ್ನ ರಿಮೂವ್ ಮಾಡ್ಕೊಂಡು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಸೊ ಇದು ಕ್ಲೀನಿಂಗ್ ಎಲ್ಲ ಆದಮೇಲೆ ನೀವು ನೋಡ್ತಾ ಇರ್ಬೋದು, ಈ ಒಂದು ಏನು ಕ್ಲಾತ್ ಡಸ್ಟ್ ಬ್ಯಾಗ್ ಏನಿದೆ ಇಲ್ಲಿ ಈ ಒಂದು ಡಸ್ಟ್ ಎಲ್ಲ ಬಂದು ಕೂತಿರುತ್ತೆ. ಎಷ್ಟು ಚೆನ್ನಾಗಿ ಡಸ್ಟ್ ತೆಗೆದಿದೆ ನೋಡಿ. ಆ ಆ ಸೋಫಾ ಕಾರ್ನರ್ಸಲ್ಲಿ, ಟಿಪಾಯ್ ಕೆಳಗಡೆ, ಕಾಟ್ ಕೆಳಗಡೆ ಎಲ್ಲ ಇರುವಂಥ ಪ್ರತಿಯೊಂದು ಡಸ್ಟನ್ನು ಕೂಡ ತೆಗೆದಿದೆ. ತುಂಬ ಚೆನ್ನಾಗಿ ಕ್ಲೀನ್ ಆಗಿರುವಂಥದ್ದು. ನಾನು ನಿಮಗೆ ಸ್ಯಾಂಪಲ್ಗೆ ವಾಟರ್ನ ಹಾಕಿ ಕ್ಲೀನ್ ಮಾಡಿ ತೋರಿಸ್ದೆ, ಎಷ್ಟು ಚೆನ್ನಾಗಿ ಅದು ವಾಟರ್ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ. ಸೊ ನಾವು ಇದನ್ನು ಕ್ಲೀನಿಂಗ್ಗೆ ಜಸ್ಟ್ ಆ ಒಂದು ಕ್ಲಾತ್ ಬ್ಯಾಗ್ ಏನಿದೆ ಅದನ್ನು ಮತ್ತೆ ಒಂದು ಸ್ಟೀಲ್ ಕಂಟೈನರ್ ಏನಿದೆ ಇದನ್ನು ವಾಶ್ ಮಾಡಿ ಡ್ರೈ ಮಾಡಿ ನಾವು ಮತ್ತೆ ಯೂಸ್ ಮಾಡಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಡ್ರೈ ಮಾಡದೆ ಯೂಸ್ ಮಾಡೋ ಹಾಗಿಲ್ಲ. ಇನ್ನು ಈ ವಾಕ್ಯೂಮ್ ಕ್ಲೀನ್ ಆಕ್ಸೆಸರೀಸ್ನ ನಾವು ಸಾಫ್ಟ್ ವೆಟ್ ಕ್ಲಾತಲ್ಲಿ ಕ್ಲೀನ್ ಮಾಡ್ಕೋಬೋದು. ಹಾಗೆ ಒಂದು ಫ್ಲೋರ್ ಬ್ರಷ್ ಏನಿರುತ್ತೆ ಅದನ್ನ ಓಲ್ಡ್ ಟೂತ್ ಬ್ರಷ್ನ ಯೂಸ್ ಮಾಡಿಕೊಂಡು ಎವ್ರಿ ಮಂತ್ ಕ್ಲೀನ್ ಮಾಡ್ಕೋಬೋದು. ಸೊ ಈ ಒಂದು ಪ್ರಾಡಕ್ಟ್ನ ಲಿಂಕ್ ನಿಮಗೆ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಚೆಕ್ ಮಾಡಿ ಬೈ ಮಾಡಿ.
ಸೊ ಫ್ರೆಂಡ್ಸ್, ಅಥರ್ವ ಇವತ್ತು ಫಸ್ಟ್ ಡೇ ಸ್ಕೂಲಿಗೆ ಹೋಗಿದ್ದ. ಆ್ಯಕ್ಚುಲಿ ಈಗ ಈವ್ನಿಂಗ್ ಆಗಿದೆ. ಸ್ಕೂಲಿಗೆ ಕಳಿಸಿದ್ವಲ್ಲ, ಇವನು ಸ್ಕೂಲಿಗೆ ಹೋದ್ಮೇಲೆ ನಾನು ಸ್ವಲ್ಪ ಫ್ರೀ ಆದೆ.
ಅಮ್ಮ ಅಮ್ಮ ಆಟ ಆಟ ಬಿಟ್ಟೆ.
ಆಟ ಆಡೋದು ಆಟ ಆಡ್ದ ನೀನು?
ಹಾ.
ಆಯಿತು. ಅವ್ನು ಸ್ಕೂಲಿಗೆ ಹೋದ್ಮೇಲೆ ನಿಜ ಇವತ್ತು ನನಗೆ ಡೇ ಸ್ವಲ್ಪ ತುಂಬ ಇದಂತ ಅನ್ನಿಸ್ಲಿಲ್ಲ. ಆರ್ಯನ್ ಪಾಡಿಗೆ ಆರ್ಯನ್ ಅವನು ಆಟ ಆಡ್ಕೊಂಡು ಮಲ್ಕೊಂಡಿದ್ದ. ಈಗ ಚಳಿ ಇದೆ ಅಲ್ವಾ, ಆರ್ಯನ್ ಕೂಡ ಸ್ವಲ್ಪ ಜಾಸ್ತಿ ಮಲ್ಕೋತಾನೆ ಈಗ ಡೇ ಟೈಮಲ್ಲೂ.
ಅಮ್ಮ, ವಂಕ ಬಿಟ್ಟೆ ಇವಾಗ.
ಹ್ಞೂ ಇವನು ಸ್ಕೂಲಿಂದ ಬಂದು ಮಲ್ಕೊಂಡಿದ್ದ. ಬಟ್ ಅವನು ಸ್ಕೂಲಿಂದ ಬಂದ ತಕ್ಷಣ ನಾನು ಮಲ್ಕೊಬಿಟ್ಟಿದ್ದೆ. ಅವ್ನು ನಾನು ಮಲಗಿರೋದು ನೋಡಿ ಅವನು ಮಲ್ಕೊಂಬಿಟ್ಟ. ಈಗ ಅವ್ನಿಗೆ ಸ್ಕೂಲ್ ಟೈಮಿಂಗ್ಸು ಮುಂಚೆ ಪ್ರೀ ಕೆ ಜಿಲೆಲ್ಲ ಒನ್ ತರ್ಟಿವರೆಗೆ ಇರ್ತಾಯಿತ್ತು, ಇವಾಗ ತ್ರೀ ತರ್ಟಿವರೆಗೆ ಇರುತ್ತೆ. ಮಾರ್ನಿಂಗ್ ನೈನ್ ತರ್ಟಿಯಿಂದ ತ್ರೀ ತರ್ಟಿವರೆಗೆ ಇರುತ್ತೆ. ಹಾಗಾಗಿ ಅವ್ನು ಸ್ಕೂಲಿಂದ ಇವತ್ತು ಬಂದಿದ್ದು ತ್ರೀ ಫಾರ್ಟಿ ಫೈವ್ ಆ ಟೈಮಲ್ಲಿ ಏನೋ ಬಂದ. ನಾನು ಮಲಗಿದ್ನಲ್ಲ, ಬಂದು ಇವನು ಮಲ್ಕೊಂಬಿಟ್ಟ. ಅವ್ನಿಗೆ ಊಟ ಮಾಡಿಸಿಲ್ವಲ್ಲ ಅನ್ನೋ ಟೆನ್ಷನ್ಗೆ ನಾನು ಎದ್ದು ಅವನಿಗೆ ಊಟ ಮಾಡಿಸಿ ಇವಾಗ ಹಾಗೆ ಕುತ್ಕೊಂಡ್ವಿ. ಲಾಸ್ಟ್ ವ್ಲಾಗಲ್ಲಿ ಅಥರ್ವನ್ ಸ್ಕೂಲ್ ಅಡ್ಮಿಷನ್ ಆಯಿತು ಅಂದಾಗ ಸುಮಾರು ಜನ ಕೇಳಿದ್ರಿ ಫೀಸ್ ಎಷ್ಟಾಯಿತು ಅಥರ್ವಂದು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅವನಿಗೆ ಈ ವರ್ಷ ಅವನಿಗೆ ಅರೌಂಡ್ ಬುಕ್ಸ್ ಎಲ್ಲ ಇನ್ಕ್ಲೂಡ್ ಆಗಿ ಫಾರ್ಟಿ ತೌಸಂಡ್ವರೆಗೂ ಆಯಿತು.
ಅಮ್ಮ, ಬುಕ್ ಸ್ಪೆಲ್ ಹೇಳ್ತೀನಿ.
ಹ್ಞೂ ಹ್ಞೂ
P O O K book.
Book, very good. Lion?
L I O N lion.
YouTube spelling ಹೇಳು.
Y O U T U B E.
Chicken spelling ಹೇಳು.
C H I C K E N chicken.
Umbrella?
U M B R E L L A umbrella.
Apple?
A P P L E apple.
Banana?
B A N A N A banana.
ಸರಿಯಾಗಿ ಕುತ್ಕೋ.
ಹಾಂ.
Sit properly, sit straight, ಸ್ಟ್ರೇಟಾಗಿ ಕುತ್ಕೋ.
ಹಾಂ. ಹಾಂ. ಹಾಂ.
ಹಾಂ, ಇಷ್ಟನ್ನೆಲ್ಲ ಕಲ್ತ್ಕೊಬಿಟ್ಟಿದ್ಯಾ ನೋಡಿ. ಅಥರ್ವ ಎಲ್ಲ ಸ್ಪೆಲ್ಲಿಂಗ್ಸ್ ಹೇಳ್ತಿದ್ದಾನೆ. ಇನ್ಯಾವ್ದು ಕೇಳಲ್ಲ, ಸ್ವಲ್ಪ ಕಷ್ಟ ಆಗಿರೋದು ಕೇಳಬೇಕು ನಿನಗೆ.
ಅಮ್ಮ, ಇಂಕ್ ಸ್ಪೆಲ್ ಹೇಳ್ತೀನಿ.
ಹಾಂ, ಇಂಕ್ ಇಂಕ್ ಈಸಿ ತಾನೇ, ಹೇಳು. ಆಯಿತು,
I N K ink.
Okay, stop.
ಅದು ಸರಿ, ನೀನು ಹೇಳೋದ್ರ ಜೊತೆಗೆ ಬೆರಳಲ್ಲಿ ಬರೀತಿರ್ತೀಯಲ್ಲ.
ಅವನಿಗೆ ಅದು ಬರ್ದಂಗೂ ಆಗ್ಬೇಕು, ಅವನ ಇಮ್ಯಾಜಿನೇಷನ್ ಅದು.
ಹ್ಞೂ
I N K ಅವನಲ್ಲಿ ಅವನು ಹೇಳೋದ್ರ ಜೊತೆಗೆ ಅವನು ಬರ್ದ ಅಲ್ಲಿ ಹಂಗೆ.
ಹಾಂ ಹಾಂ ಓಕೆ.
ನಾನು ಸೀರಿಯಸ್ ಆಗಿ ಯಾವತ್ತೂ ನಾನು ಅವನಿಗೆ ಕೂರಿಸ್ಕೊಂಡು ಅವ್ರ ಸ್ಕೂಲಲ್ಲಿ ಮಾಮೂಲಿ, ಈಗ ಅವನಿಗೆ ಪ್ರೀ ಕೆ ಜಿಯಲ್ಲಿ ಒಂದು ಸೆಕೆಂಡ್ ಯಾವುದು?
ಅಮ್ಮ, ಇನ್ನ ಸ್ಪೆಲ್ ಹೇಳ್ತೀನಿ. ಇನ್ನ.
ಇಂಡಿಯಾ.
ಇಂಡಿಯಾ ಹೇಳು.
ಹಾಂ. I N T I A India.
India, very good.
ಏನು ಮಾಡ್ತಾನೆ ಗೊತ್ತಾ?
ಹ್ಞೂ
ಈ ಕಾರು ಮತ್ತು ಬೈಕಲ್ಲಿ I N D India number plate ಇರುತ್ತಲ್ಲ, ಅದ್ರಲ್ಲಿ I N D ಇರುತ್ತೆ, I A ಇರಲ್ಲ. ಪಾಪ I A ಹಾಕಿಲ್ಲ, I A ಹಾಕಿಲ್ಲ ಅಂತಾನೆ.
ಎಂತ ಯಾವ ಥರ ಅಂದರೆ, ಅವನಿಗೆ ಪ್ರೀ ಕೆ ಜಿಯಲ್ಲಿ ಎಕ್ಸಾಮ್ಗೆ ಇದ್ದಿದ್ದು ಫ್ರೆಂಡ್ಸ್, ಆ್ಯಪಲ್ ಇತ್ತು, ಬಾಲ್ ಇತ್ತು, ಕ್ಯಾಟ್ ಇತ್ತು, ಡಾಗ್ ಇತ್ತು, ಆಮೇಲೆ ಎಗ್ ಇತ್ತು. ಈ ತನಕ ಅಷ್ಟೇ ಇದೆ, ಇಷ್ಟೇ ಸ್ಪೆಲ್ಲಿಂಗ್ಸು ಅವನಿಗೆ ರೆಗ್ಯುಲರ್ ಆಗಿ ಅವ್ರ ಕ್ಲಾಸ್ ಟೀಚರ್ ಪ್ರಾಕ್ಟೀಸ್ ಮಾಡಿಸಿ ಎಕ್ಸಾಮಿಗೆ ಕೊಟ್ಟಿದ್ದು. ಇವಾಗ ಇದನ್ನೆಲ್ಲ ಯಾವ ಥರ ಕಲ್ತ್ಕೊಂಡಿದ್ದಾನೆ ಅಂತ ಅಂದರೆ, ಅವನು ಒಂದು ವರ್ಡನ್ನು ನೋಡ್ತಾನೆ. ಈಗ ಚಿಕನ್ ಅಂಗಡಿಗೆ ಹೋಗ್ತಾನೆ ಅನ್ಕೊಳ್ಳಿ, ಹೇಳು.
ಅಮ್ಮ, ಹೌಸ್ ಹೇಳ್ತೀನಿ. H O U S E house.
Very good. ಅವನೀಗ ಒಂದು ಚಿಕನ್ ಅಂಗಡಿಗೆ ಹೋಗ್ತಾನೆ ಅಂದರೆ ಅಲ್ಲಿ ಚಿಕನ್ ಅಂತ ಬರ್ದಿರುತ್ತೆ. ಸೊ ಅವನು ಓದ್ತಾನೆ ಅದನ್ನ, C H I C K E N. ನಾವು ಅದನ್ನು ಚಿಕನ್ ಅಂತ ಹೇಳ್ಕೊಡ್ತೀವಿ, ಅಥವಾ ಅವನಿಗೆ ಗೊತ್ತಾಗುತ್ತೆ ಚಿಕನ್ ಅಂತ ಅವ್ನಿಗೆ ಗೊತ್ತಾದರೆ ಅದು ಅವ್ನ ಮೈಂಡಲ್ಲಿ ಸ್ಟೋರ್ ಆಗ್ಬಿಟ್ಟಿರುತ್ತೆ. ಇದು ಅಲ್ಲಿ ಕಲ್ತ ಅವನು. ಸೊ ಹಾಗೆ ಪ್ರತಿ ಒಂದು ವರ್ಡನ್ನು ಅವನೀಗ ನಾವು ಮನೇಲಿ ಏನಾಗ್ಬಿಟ್ಟಿದೆ ಅಂದರೆ, ಈಗ ವೈಫೈನ ನಮ್ಮ ಮನೆಯಿಂದ ನಾವು ಇಲ್ಲಿಗೆ ಚೇಂಜ್ ಮಾಡ್ಕೊಂಡಿದ್ದೀವಿ, ಅಲ್ಲಿ ಇರಲ್ವಲ್ಲ. ಸೊ ಇಲ್ಲಿ ನನಗೆ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕಿರ್ಬೋದು, ಮತ್ತು ಮೂವೀಸ್ ಎಲ್ಲ ನೋಡ್ಬೋದಲ್ಲ ಫ್ರೀ ಆಗಿದ್ದಾಗ ಅಂದ್ಬಿಟ್ಟು ನಾವು ವೈಫೈನ ಈ ಮನೆ ಕನೆಕ್ಷನ್ ತೊಗೊಂಡ್ವಿ.
ಅಮ್ಮ ಅಮ್ಮ ಯಾತೆ ಕಾಪಲ ಕಾಪಲ ಟೇವನೆ ನೋಟೆ ಪೈಸೆ ಟೇವ ನೋಟೆ.
ಹಾಂ ಆಯಿತು. ಅವನು ಕಾಪಾಡು ಕಾಪಾಡು ದೇವನೇ, ಅವನಿಗೆ ಶನಿ ದೇವ್ರದ್ದು ನಮ್ಮಮ್ಮ ಹಾಕೊಂತ ಇರ್ತಾರಲ್ಲ ಸಾಂಗ್ಸ್, ಫುಲ್ ಪ್ರಾಕ್ಟೀಸ್ ಆಗ್ಬಿಟ್ಟೈತೆ, ಅದನ್ನು ಹಾಕೊಂಡು ನೋಡಿದೆ ಅಂತ. ಅದು ಯಾವ ಥರ ಅಂದರೆ, ಈಗ ನಾವು ಯೂಟ್ಯೂಬು ಅವಾಗ ಅವಾಗ ಆನ್ ಮಾಡ್ತಾ ಇರ್ತೀವಲ್ವ, ಅದು ಯೂಟ್ಯೂಬ್ ಅಂತ ಬರುತ್ತೆ ಟಿ ವಿಲಿ, ಅದು ಸ್ಪೆಲ್ಲಿಂಗ್ನ ಅಲ್ಲೇ ರೀಡ್ ಮಾಡಿ ಅವ್ನ ಮೈಂಡಲ್ಲಿ ಸ್ಟೋರ್ ಮಾಡ್ಕೊಬಿಡ್ತಾನೆ. ಹಾಗಾಗಿ ಅವನಿಗೆ ಇಂಗ್ಲೀಷ್ ಈಗ ಕಷ್ಟ ಅನ್ನಿಸ್ತಾ ಇಲ್ಲ. ಪ್ರತಿಯೊಂದೂ ಈಗ ಏನೋ ಒಂದು ಪ್ರೊನೌನ್ಸಿಯೇಷನ್ ಬರುತ್ತೆ, ಈಗ ಅದು ಸಾ ಇಂದ ಬರುತ್ತೆ ಅಂದರೆ ಅದು ಎಸ್ ಇಂದ ಸ್ಟಾರ್ಟ್ ಆಗುತ್ತೆ. ಈ ಥರ ಎಲ್ಲ ಅವ್ನ ಮೈಂಡಿಗೆ ರೀಡ್ ಮಾಡಲಿಕ್ಕೆ ಅವನಿಗೆ ಇಂಗ್ಲೀಷ್ ಮೇ ಬಿ ಕಷ್ಟ ಆಗಲ್ಲ, ವಿತ್ ಸ್ಪೆಲ್ಲಿಂಗ್ ಅವನು ಕಲ್ತ್ಕೋತಾ ಇದ್ದಾನೆ. ಇನ್ನು ಕನ್ನಡ ಅಂತ ಬಂದಾಗ ಅದನ್ನು ಅಷ್ಟೇ ಕೇಳ್ತಾನೆ, ಅಮ್ಮ ಇದೇನು, ಮಾ
ಮ
ಮನೆ, ಆ
ಮನೆ, ಆ
ಆ ಆ
ಅಮ್ಮ, ಆನೆ, ಇಲಿ, ಈಜು, ಉಕ್ಕಿ ಪನ್ನಿ, ಊಟ, ಋಷಿ, ಎಲೆ,
ಇ ಈ ಉ ಊ ರು ಎ ಎ ಏಣಿ, ಐ
ಈನಿ, ಐಬತ್ತು,
ಓ
ಒಂಟೆ,
ಓ
ಊಟು,
ಔ
ಔಷಧ,
ಅಂ ಆಹಾ.
ಅಂಕಿ, ಆಹಾ.
ಸೊ ಕನ್ನಡದು ಅ ಆ ಇ ಜಸ್ಟ್ ವರ್ಣಮಾಲೆ ಅಲ್ಲಿ ತನಕ ಅಷ್ಟೇ ಹೇಳ್ಕೊಟ್ಟಿದ್ದು. ಕಾಯಿಂದ ಎಲ್ಲ ಇನ್ನೂ ಅವನಿಗೆ ಕಲಿಸಿಲ್ಲ ಸ್ಕೂಲಲ್ಲೂ. ಮತ್ತು ಹೇಳ್ಬೇಕಂದ್ರೆ ನನ್ನ ಮನೇಲೂ ಅಷ್ಟೇ, ರಜದಲ್ಲೂ ಎಲ್ಲಿ ಆರ್ಯನ ನೋಡ್ಕೊಳ್ಳೋದು ಅದು ಇದು ಆಗ್ಬಿಡ್ತು, ಅವ್ನಿಗೆ ಓದಿಸ್ಬೇಕು ಅಂತ ಎಲ್ಲ ಸ್ವಲ್ಪ ಜನರಲ್ ನಾಲೆಡ್ಜ್ ಏನಾದರೂ ಕ್ವಶನ್ಸ್ ಇದ್ದರೆ ಅದನ್ನೇನಾದರೂ ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಮಧ್ಯೆ ಮಧ್ಯೆ.
ಅಮ್ಮ,
ಆ ಥರ ಈಗ ಇನ್ನೊಂದು ನ್ಯಾಷನಲ್ ಅನಿಮಲ್ ಯಾವುದು?
Tiger,
National fruit,
mango,
national bird, national anthem,
peacock,
National anthem. Think. National anthem ಹೇಳು.
Think.
ಜನ್
Jana
ಹ್ಮ್ national song.
Vande Mataram.
So ಈ ಥರ
National flower.
National flower.
Lotus.
Very good.
So ಈ ಥರ national game game
ಹಾಂ,
Hockey.
yes, national game hockey.
Yes, very good.
ಈ ಥರ ಒಂದು ಸಣ್ಣ ಪುಟ್ಟ ಮಧ್ಯ ಕೂರಿಸ್ಕೊಂಡಾಗ ಈ ಥರ ಜನರಲ್ ಆಗಿ ಒಂದಷ್ಟು ಕ್ವಶನ್ಸ್ಗೆ ಆನ್ಸರ್ಸ್ನ ಹೇಳ್ಕೊಡ್ತಿರ್ತೀನಿ.
ಇದು
ಕೆಲವೊಂದು ಮರ್ತ್ಕೊಬಿಟ್ಟಿರ್ತಾನೆ. ಅಥವಾ ಭಾರತದ ಸಂವಿಧಾನ ಶಿಲ್ಪಿ ಯಾರು?
Ambedkar.
ಅದೊಂದು ನೆನ್ಪಿಟ್ಕೊಂಡಿದ್ದಾನೆ. ಇನ್ನು ಈ ಥರ ಜನರಲ್ ಆಗಿ
Pappu, who is the chief minister of Karnataka?
Chief minister ನೆನಪಿಲ್ಲ ಅನ್ಸುತ್ತೆ ಅವನಿಗೆ.
C
Siddaram Siddaramaiah.
Sitaram.
So
Sita.
okay, so ಹೀಗಾಗಿ ಅವನದು ಹಿಂಗೆ ಹೋಗ್ತಾ ಇದೆ. ಇವಾಗ ಸ್ವಲ್ಪ ಯಾವ ಥರ ಅಂದರೆ, ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಬಂಕ್ ಮಾಡ್ತಾ ಇದ್ದ ಅಥರ್ವ ಸ್ಕೂಲ್ನ. ಏ ಚಿಕ್ಕ ಮಗು ಅಲ್ವಾ, ಇವತ್ತು ಹೋಗದೇ ಇದ್ರು ಆಗುತ್ತೆ ಬಿಡು ಅಂತ ಅನ್ಕೊಂಡು.
ಅಮ್ಮ, ಸ್ಕೂಲ್ ಸ್ಪೆಲ್ ಹೇಳ್ತೀನಿ.
ಹಾಂ ಹ್ಞೂ
S C H O O school.
ಎಲ್ಲೇ ಬಿಟ್ಟೆ?
ಎಲ್ಲಿ ಯಾರಿಗೆ ಬಿಟ್ಟೆ?
H O O L S C H O O L school. So ಸುಮ್ಮನಿರು ಸಾಕು, ಬೋರ್ ಆಗಿಬಿಡುತ್ತೆ ಅವರಿಗೆ, ಆಯಿತಾ? ಸಾಕು ಈಗ ನೀನು ಹೇಳಿದ್ದು. ಹಾಗಾಗಿ ಅಥರ್ವ ಈ ವರ್ಷದಿಂದ ಸ್ವಲ್ಪ ಅವನು ಆ ಥರ ಬಂಕ್ ಮಾಡೋದೆಲ್ಲ ನಿಲ್ಲಿಸ್ಬೇಕು, ಸ್ಟ್ರಿಕ್ಟಾಗಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಅಥರ್ವಂಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದ್ರಿ. ಅಥರ್ವಂಗೆ ಈಗ ಸೆಪ್ಟೆಂಬರ್ ಬಂದರೆ ಅವನಿಗೆ ಫೈವ್ ಇಯರ್ಸ್ ಆಗುತ್ತೆ. ಸೊ ಕೆಲವರು ಎಲ್ ಕೆ ಜಿನ ಯು ಕೆ ಜಿನ ನೀನು ಅಂತ ಕೇಳ್ತಾ ಇದ್ರು ಅಲ್ವಾ? ಅಂದ್ರೆ ಒಂದು ಇವಾಗ
ಹ್ಞೂ,
ಅಮ್ಮ ಅಮ್ಮ ನಾನು ಎಲ್ ಕೆ ಜಿ.
ಏನಿದೆ ಆಯ್ತು, ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬೇಕಂತ ಅಂದ್ರೆ ಈಗ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿರ್ಲೇಬೇಕು. ಸೊ ಜೂನ್ ಬಿಫೋರ್ ಜೂನ್ ಹುಟ್ಟಿರೋ ಮಕ್ಳಿಗೆಲ್ಲ ಈ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರ್ತಾರೆ.
ಅಂದರೆ ಹೌದು,
ಸೊ ನೆಕ್ಸ್ಟ್ ಇಯರ್ ಅಥವಾ ಯು ಕೆ ಜಿ ಬಂದಾಗ ಅವನಿಗೆ ಫೈವ್ ಅಂಡ್ ಹಾಫ್ ಇಯರ್ಸ್ ಆಗಿರುತ್ತಾ?
ಬಿಫೋರ್ ಜೂನ್ ಅಲ್ಲಪ್ಪ, ಆಫ್ಟರ್ ಜೂನಲ್ಲಿ ಯಾರ್ಯಾರು ಹುಡ್ತಾರೆ?
ಹಾಂ ಸಾರಿ, ಆಫ್ಟರ್ ಜೂನ್ ಬಾರ್ನ್ ಆಗಿರೋರಿಗೆ ಈ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ, ಪ್ರಾಬ್ಲಮ್ ಆಗುತ್ತೆ,
ಸೊ ಅಥರ್ವಂದು ಏನಂತಂದ್ರೆ ಸಿಕ್ಸ್ ಇಯರ್ಸ್ ಆಗಿರ್ಲೇಬೇಕು. ಅವನು ಫಸ್ಟ್ ಸ್ಟ್ಯಾಂಡರ್ಡಿಗೆ ಹೋಗೋಷ್ಟರಲ್ಲಿ ಅವನು ಸಿಕ್ಸ್ ಇಯರ್ಸ್ಗಿಂತ ಜಾಸ್ತಿ ಆಗಿರುತ್ತೆ.
ಆಗಿರುತ್ತೆ.
ಹ್ಮ್
ಈಗ ಅವನು ಸೆಪ್ಟೆಂಬರ್ ಅಲ್ವಾ, ಇವನು actually October, November, December, January, February, March, April, May ಹುಟ್ಟಿದ್ರೆ ಪ್ರಾಬ್ಲಮ್ ಇರ್ತಿರಲಿಲ್ಲ.
ಹ್ಮ್
ಮೇ ಹುಟ್ಟಿದ್ರೆ ನೆಕ್ಸ್ಟ್ ಜೂನ್ಗೆ ನೆಕ್ಸ್ಟ್ ಮಂತ್ ಅಡ್ಮಿಷನ್ ಇರೋದ್ರಿಂದ.
ಹ್ಮ್
ಸೊ ಇವನಿಗೆ ಅಷ್ಟು ತಿಂಗಳು ಲಾಸ್. ಇವಾಗ ಎಷ್ಟು ತಿಂಗಳು ಹೇಳಿ?
ಹ್ಮ್ ಸೊ ನನಗೆ ಏನು ವರಿ ಇರಲಿಲ್ಲ. ರೀಸನ್ ಏನು ಅಂತ ಅಂದರೆ, ಅವನಿಗೆ ಸ್ವಲ್ಪ ಸ್ಪೀಚ್ ಕೂಡ ಡಿಲೇ ಆಯ್ತಲ್ವಾ. ಅವನು ಅವ್ನು ಕಂಪ್ಲೀಟಾಗಿ ಅವನು ಅವ್ನ ಸ್ಟಡೀಸ್ ಅಂತ ಬರೋಷ್ಟರಲ್ಲಿ ಅವ್ನು ಸ್ವಲ್ಪ ಚೆನ್ನಾಗಿ ಅವ್ನು ಮಾತಾಡಲಿ, ಅವನಿಗೆಲ್ಲ ಅದನ್ನು ಮಾತು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನನಗೇನು ತಲೆ ಕೆಡಿಸ್ಕೊಳ್ಳಿಲ್ಲ, ಅವ್ನು ನಿಧಾನಕ್ಕೆ ಹೋಗಲಿ ಅಂತ ಅಂದ್ಬಿಟ್ಟು. ಸುಮಾರು ಜನದ ಅದು ಕನ್ಫ್ಯೂಷನ್ ಇತ್ತು, ಅದಕ್ಕಾಗಿ ಹೇಳ್ದೆ. ಎಲ್ ಕೆ ಜಿನ ಯು ಕೆ ಜಿನ ಅಥವಾ ಯು ಕೆ ಜಿ ಇರಬೇಕಿತ್ತಲ್ವಾ ಅಂತೆಲ್ಲ ಕೆಲವರು ಥಿಂಕ್ ಮಾಡಿರ್ತಾರೆ.
ಅಮ್ಮ, ಯು K G L K G.
ಸೊ ಹಾಂ ಆಯಿತು ಕಂದ. ಸೊ ಅದು ಮತ್ತು ಫೀಸ್ ಸ್ಟ್ರಕ್ಚರ್ ಬಗ್ಗೆ ಕೇಳಿದರು. ನಾನು ಹೇಳಿದ್ನಲ್ಲ, ಬುಕ್ಸ್ ಎಲ್ಲ ಇನ್ಕ್ಲೂಡ್ ಆಗಿ ಫಾರ್ಟಿ ತೌಸಂಡ್ ಆಗುತ್ತೆ. ಅಮ್ಮ ಎತ್ಕೊಡಮ್ಮ ಅವನ್ನ. ಫಾರ್ಟಿ ತೌಸಂಡ್ ಆಗುತ್ತೆ. ಇನ್ನೂ
Van fees separate.
Van fees ಎಲ್ಲ ಸಪ್ರೇಟ್ ಇರುತ್ತೆ. ವ್ಯಾನ್ ಬರುತ್ತೆ, ಅದು monthly five hundred rupees pay ಮಾಡಬೇಕು ಎವ್ರಿ ಮಂತ್ ಇದಿರುತ್ತೆ. ಓಯ್ ಆರ್ಯನ್.
ಆ್ಯಕ್ಚುಲಿ ಏನಪ್ಪ ಅಂದರೆ ನಮ್ಮ ಮನೆಯಿಂದ ನಮ್ಮ ಮನೆಯಿಂದ ಸ್ಕೂಲು ಎಕ್ಸಾಕ್ಟಾಗಿ ಒಂದು ನೈನ್ ಹಂಡ್ರೆಡ್ ಮೀಟರ್ಸ್ ಇದೆ ಅಷ್ಟೇ. ಅಂದರೆ ಒಂದು ಕಿಲೋಮೀಟ್ರಿಗೆ ಹಂಡ್ರೆಡ್ ಮೀಟ್ರ್ ಕಡಿಮೆ ಇದೆ.
ಹ್ಞೂ ಸೊ ಡ್ರಾಪ್ ಮಾಡ್ಬೋದು, ಬಟ್ ಎವ್ರಿ ಟೈಮ್ ನಾವು ಇರಲಿಲ್ಲ ಅಂತ ಅಂದರೆ ಮಾರ್ನಿಂಗ್ ಆಲ್ಮೋಸ್ಟ್ ಇರ್ತೀವಿ, ಆಫ್ಟರ್ನೂನ್ ಟೈಮ್ ಹೇಳಲಿಕ್ಕಾಗಲ್ಲ.
ಹ್ಞೂ ಹೌದು, ನಾನು ಆಫೀಸ್ಗೆ ಹೋಗೋ ಟೈಮ್ಗೆ ಡ್ರಾಪ್ ಮಾಡ್ಬೋದು, ಮಾರ್ನಿಂಗ್ ಪ್ರಾಬ್ಲಮ್ ಅಲ್ಲ.
ಹಾಗಾಗಿ ಸೊ ಒಂದಷ್ಟು ಮತ್ತೆ
ಆರ್ಯನ್, ನಿದ್ರೆ ಆಯ್ತಾ ಆರ್ಯನ್?
ಚಳಿಗೆ ಚೆನ್ನಾಗಿ ನಿದ್ರೆ.
ಹಾಯ್ ಹಾಯ್, ಸ್ಮೈಲ್ ಸ್ಮೈಲ್, ಏನಪ್ಪ ಅದು ಸ್ಮೈಲ್?
ಬಂತು ಬಂತು.
ವಾವ್, ಏ ಏನು ಮಗನೇ,
ವಾ ಏನ್ ಮನ?
ಬೇಡಮ್ಮ, ಟೀ ಬೇಡ.
ಏನು ಆರ್ಯನ್? ಆರ್ಯನ್, ಏ ಆರ್ಯನ್ ಇಲ್ಲಿ ನೋಡಿಲಿ.
ಹಾಯ್ ಮಾಡು.
ಆರ್ಯನ್ ಇರು ಇರು ಪಾಪ, ನನ್ನ ಕಡೆ ನೋಡು.
ಹಾಯ್ ಬಂತು.
ಅವನಲ್ಲಿ ಲೈಟ್ಸ್ ಇದೆಯಲ್ಲ ಅದಕ್ಕೆ.
ಆರ್ಯನ್ ಇಲ್ಲಿ ನೋಡು, ಇಲ್ಲಿ ನೋಡು. ಏನು ಮಗನೇ, ಚಿಕ್ಕಳ್ಳ
ಚಿಕ್ಕಲಂಸ
ದೇವ್ರ ಅಂಶ ಅಂಶ.
ಚಿಕ್ಕಳ್ಳ
ಚಿಕ್ಕಲಂಸ ಚಿಕ್ಕಲಂಸ.
ಚಿಕ್ಕಳ್ಳ ಚಿಕ್ಕಳ್ಳ
ಇವ್ ನೋಡಿ ಎಷ್ಟು ಲವ್ವು ಅಂದ್ರೆ. ಏ ತಮ್ಮ ಪಾಪು, ಯಾರೋ ಕಮೆಂಟ್ ಮಾಡಿದ್ರು ಅಥರ್ವ ತಮ್ಮ ಪಾಪು ತಮ್ಮ ಪಾಪು ಅಂತಿದ್ದಲ್ಲ, ಆ ಥರ ಹೇಳು ಅಥರ್ವ ಅಂತ ಹೇಳು. ತಮ್ಮ ಪಾಪು ಅನ್ನು, ತಮ್ಮ ಪಾಪು ಅನ್ನು.
ತಮ್ಮ ಪಾಪು ತಮ್ಮ ಪಾಪು ತಮ್ಮ ಪಾಪು ತಮ್ಮ ಪಾಪು.
ಅವ್ರು ಖುಷಿಯಾಗಿರುತ್ತೆ ಈಗ ನೋಡಿ. ಹಂಗ್ ಮುಟ್ಕೊಳ್ಳೋದು, ಅವ್ನ್ ಕಾ ಅವ್ನ ಕಾಲ್ ತಗೊಂಡು ಅವ್ನ ಕಾಲ್ ಹತ್ರ ಹೋಗ್ಬಿಟ್ಟು ಇವನು ಅವ್ನ ತಲೆ ಮೇಲೆ ಇಟ್ಕೊಳ್ಳೋದು ತುಂಬಾ ಆಸೆ ಅವನಿಗೆ.
ತಮ್ಮ ಪಾಪು.
ನಿಂಗೆ ಆರ್ಯನ್ ಅಂದ್ರೆ ಇಷ್ಟನಾ?
ಹ್ಮ್ ತಾತಿ ಮಮ್ಮಿ ತಮ್ಮ ಪಾಪ ತಮ್ಮ ಪಾಪ ತವ ಎಲ್ಲ ಹಾಕು ಚೆನ್ನಾಗಿಷ್ಟ.
ಓಕೆ ಕಂದ. ಫ್ರೆಂಡ್ಸ್, ಅವನಿಗೆ ಸಿಕ್ಸ್ ಮಂತ್ಸ್ ಫೋಟೋಶೂಟ್ಗೆ ನಾನು ಅವನಿಗೆ ಬೇಬಿ ಗರ್ಲ್ ಡ್ರೆಸ್ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಅಥರ್ವನ್ಗೆ ಅವ್ನು ಫೈವ್ ಮಂತ್ಸ್ಗೆ ಹಾಕ್ಬಿಟ್ಟಿದ್ದೆ.
ಏ
ಲೈಕ್ ಮಲ್ಟಿ ಕಲರ್ ಫ್ರಾಕ್ ಹಾಕ್ಬಿಟ್ಟು ಅಥರ್ವನ್ಗೆ ಫೋಟೋಶೂಟ್ ಮಾಡಿದ್ದಿದ್ದು ಅವ್ನು ಫೈವ್ ಮಂತ್ಸ್ ಇದ್ದಾಗ್ಲೇ. ಸೊ ಇವನಿಗೆ ನಾನು ಸಿಕ್ಸ್ ಮಂತ್ಸಿಗೆ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಹೇರ್ ಎಲ್ಲ, ಇವ್ನು ತುಂಬ ಹೇರ್ಸ್ ಇದೆ ಅಲ್ವಾ, ಚೆನ್ನಾಗಿ ಗ್ರೋತ್ ಆಗಿರುತ್ತೆ, ಆಗ ಇನ್ನೂ ಚೆನ್ನಾಗಿ ಕಾಣ್ತಾನೆ ಅಂತ ಅಂದ್ಬಿಟ್ಟು ಸಿಕ್ಸ್ ಮಂತ್ಸ್ ಫೋಟೋಶೂಟ್ ಅವನಿಗೆ ಬೇಬಿ ಗರ್ಲ್ ಫೋಟೋ ಹಾಕ್ಬಿಟ್ಟು ಮಾಡೋಣ ಅಂತ, ಬೇಬಿ ಗರ್ಲ್ ಡ್ರೆಸ್ ಹಾಕ್ಬಿಟ್ಟು ಮಾಡೋಣ ಅಂತ. ಸೊ ನೋಡಬೇಕು ನಮ್ಮ ಕ್ಯೂಟಿ ಪೈ ಹೆಂಗೆ ಕಾಣ್ತಾನೆ ಅಂತ ಅಂದ್ಬಿಟ್ಟು.
ಅವನ್ ಬೇಬಿ ಗರ್ಲ್ ಡ್ರೆಸ್ ಇನ್ನೂ ಹಂಗೆ ಇದೆ.
ಇವಂದು ಅದೇ ಥರ ಇದೆ, ಮಲ್ಟಿ ಕಲರ್ದು ಯೂಸ್ ಮಾಡಿದ್ದು ನಾನು.
ಅವನು ಪುಟ್ಟ ಆಟ.
ಸ್ಮೈಲ್ ನೋಡಲ್ಲಿ.
ಹಾಂ, ನಾನು ಅಥರ್ವ ಯಾವ ಥರ ಕಾಣ್ತಾ ಇದ್ದ ಡ್ರೆಸ್ಸಲ್ಲಿ ಅದೇ ಡ್ರೆಸ್ ಇದೆ, ಬಟ್ ನಾನು ಅದೇ ಡ್ರೆಸ್ನ ಹಾಕಲ್ಲ ಇವನಿಗೆ, ಬೇರೆ ಡ್ರೆಸ್ ಹಾಕ್ತೀನಿ.
ಪುಟ್ಟ ರಾಜ.
ಹಾ, ಪುಟ್ಟ ರಾಜ ಅಂತೆ. ಸೊ ಇವನಿಗೆ ಸ್ವಲ್ಪ ಬೇರೆ ಥರ ಡ್ರೆಸ್ ಹಾಕೋಣ ಅಂತ ಅನ್ಕೊಂಡಿದ್ದೀನಿ, ಅದನ್ನ ಶಾಪ್ ಮಾಡಬೇಕು.
ಏನಪ್ಪ ಡ್ಯಾಡಿನ ಮಾತಾಡಿಸ್ತಿದ್ರಾ?
ಮಾತಾಡ್ಸ್ತವನೆ ಅವನಾಗ್ಲೇ,
ಏನು ಏನು
ಲೂ ಲೂ ಲೂ.
ತಮ್ಮ ಪಾಪ ಮಾತಾಡ್ತಾನೆ ಸುಮ್ಮನಿರು.
ಏನು ಏನಪ್ಪ ಬನ್ನಿ ಇಲ್ಲಿ. ಆರ್ಯನ್ ಆರ್ಯನ್
ಅವ್ರ ಅವ್ರ ಅಣ್ಣ ನೋಡ್ತವನೆ ನಾನು.
ಆರ್ಯನ್
ಹ್ಮ್ ಫುಲ್ಲು ನಾವೇನಾದ್ರೂ ಅವನ ಎದುರುಗಡೆ ಇದ್ದು ಮಾತಾಡ್ಸ್ಲಿಲ್ಲ ಅಂತ ಅಂದ್ರೆ.
ಖುಷಿ ಅವ್ರಿಗೆ ಒಂದು ಡ್ಯಾನ್ಸ್ ಮಾಡ್ತಾ ಇದ್ರೆ. ಆರ್ಯನ್ ಆರ್ಯನ್ ಏ ಆರ್ಯನ್ ಇಲ್ಲಿ ನೋಡಿ, ಇಲ್ಲಿ ಏನು ಏನು ಡ್ಯಾನ್ಸ್ ಮಾಡ್ತಾವನ ಅಣ್ಣ.
ಫ್ರೆಂಡ್ಸ್, ಇವತ್ತು ಉಪ್ಪಿನ ದೀಪ ಹಚ್ಚಿರೋದ್ರಿಂದ ಯಾವುದೇ ಥರ ನಾನ್ ವೆಜ್ ಮನೇಲೂ ಕೂಡ ಮಾಡಲ್ಲ, ಹೊರಗಡೆನೂ ಕೂಡ ತಿನ್ನಲ್ಲ. ಇವತ್ತು ಬಂದು ಹುರುಳಿಕಾಳು ಉಪ್ಸಾರು ಮಾಡಿರೋದು. ಸ್ವಲ್ಪ ಹೀಟ್ ಆಗಿರುವಂತಹ ಇದನ್ನು ಯೂಸ್ ಮಾಡಬೇಕಲ್ವ, ಸೊ ಹುರುಳಿಕಾಳನ್ನ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ತುಪ್ಪ ಮನೇಲೇ ಕಾಯಿಸಿರೋ ಅಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಖಾರ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಈ ಒಂದು ಸಾಂಬಾರನ್ನ ಹಾಕ್ಕೊಂಡು ತಿಂದರೆ, ಅದ್ರ ಜೊತೆಗೆ ಈಗ ಮ್ಯಾಂಗೋ ಏನು ಈ ಸೀಸನಲ್ ಫ್ರೂಟ್ನ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, thank you so much.